ಎಸ್ ಜೋಯಿಸ್ರೆ, ನಾನು ಆಗಲೇ ನೀವು ತಿಳಿಸಿಕೊಟ್ಟ ಹಾಗೆ ಈ ಕ್ಷೇತ್ರದ ಇತಿಹಾಸ ಹೀಗಾದರೆ, ಇವತ್ತು ನಿಮ್ಮ ಕಾಲಘಟ್ಟದಲ್ಲಿ ಈ ಕ್ಷೇತ್ರ ಇವತ್ತು ಇಡೀ ನಾನಾಗಲೇ ಉಲ್ಲೇಖ ಮಾಡಿದೆ ಆರಂಭದಲ್ಲಿ, ಇವತ್ತು ಭಾರತ ದೇಶದಾದ್ಯಂತ ಅನೇಕ ಭಕ್ತರು ಅನ್ನಪೂರ್ಣೇಶ್ವರಿಯ ಸನ್ನಿಧಾನಕ್ಕಿದ್ದಾರೆ. ಇವತ್ತು ಇಲ್ಲಿ ಭಕ್ತರು ಬಂದಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಯಾವ ರೀತಿಯಾದಂಥ ಸೇವಾ ಕಾರ್ಯಗಳು, ಯಾವ ರೀತಿಯಾದಂಥ ಬೇರೆ ಬೇರೆ ಧಾರ್ಮಿಕ ವಿಚಾರಗಳು ಇಲ್ಲಿ ನಡೆಯುತ್ತದೆ?
ಇಲ್ಲಿ ಬಹಳ ಮುಖ್ಯವಾಗಿ ಉಲ್ಲೇಖ ಮಾಡಬೇಕಾಗಿರ್ತಕ್ಕಂಥ ವಿಷಯ ಏನು ಅಂತ ಕೇಳಿದರೆ, ಹೊರನಾಡು ಅನ್ನಪೂರ್ಣೇಶ್ವರಿಯ ಸನ್ನಿಧಿಯಲ್ಲಿ ಗರ್ಭಗುಡಿಯ ಒಳಗೆ ಯಾವುದೇ ರೀತಿಯ ಬೇಯಿಸಿದ ಪದಾರ್ಥವನ್ನು ದೇವರಿಗೆ ಸಮರ್ಪಣೆ ಮಾಡುವ ಕ್ರಮ ಪದ್ಧತಿ ಇಲ್ಲ.
ಬೇಯಿಸಿದ ಪದಾರ್ಥ ನೈವೇದ್ಯ ಇಲ್ಲ.
ನೈವೇದ್ಯ ಇಲ್ಲ. ಹಾಗಾದರೆ ಏನು? ದೇವರಿಗೆ ಅಕ್ಕಿ, ಹಾಲು, ಹಣ್ಣು ಇದೇ ನೈವೇದ್ಯ. ಪ್ರತಿನಿತ್ಯವೂ ಕೂಡ ಮಧ್ಯಾಹ್ನ ಮತ್ತು ರಾತ್ರಿ, ಬೆಳಿಗ್ಗೆ ಮೂರೂ ಹೊತ್ತು ನೈವೇದ್ಯ ಅಂತ ದೇವರಿಗೆ ಮಾಡುವಂಥದ್ದು ಅಕ್ಕಿ, ಹಾಲು, ಹಣ್ಣು.
ಅದು ಹಸಿ ಹಾಲು.
ಅದು ಹಸಿ ಹಾಲು. ಆ ಅಕ್ಕಿಯನ್ನೇ ನಾವು ತೊಳೆದು ನೈವೇದ್ಯ ಮಾಡಿದಂಥ ಅಕ್ಕಿಯನ್ನೇ ಅನ್ನ ಮಾಡುವುದಕ್ಕೆ ಉಪಯೋಗಿಸಿ ಕ್ಷೇತ್ರಕ್ಕೆ ಬರ್ತಕ್ಕಂಥ ಸಮಸ್ತ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಊಟವನ್ನು ಕೊಡ್ತಕ್ಕಂಥ, ಪ್ರಸಾದ ರೂಪದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ಪದ್ಧತಿ ಕಾಶಿಯ ಅನ್ನಪೂರ್ಣೇಶ್ವರಿಯ ಸನ್ನಿಧಿಯಲ್ಲೂ ಕೂಡ ಅದೇ ಕ್ರಮ ಪದ್ಧತಿಯಲ್ಲಿ ಅಲ್ಲೂ ಕೂಡ ಅದೇ ಕ್ರಮದಲ್ಲಿ ಅಲ್ಲಿ ನೈವೇದ್ಯದ ವ್ಯವಸ್ಥೆ ಆಗ್ತಾ ಇದೆ. ಇದರಲ್ಲಿ ಇನ್ನೂ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಗಮನಿಸಬೇಕಾದಂಥ ಅಂಶ ಏನು ಅಂತ ಕೇಳಿದರೆ, ಅನ್ನಪೂರ್ಣೇಶ್ವರಿಯ ಪ್ರಸಾದ ರೂಪದಲ್ಲಿ ಪ್ರತಿಯೊಬ್ಬ ಬೆಳೆಗಾರನಿಗೂ ಯಾರು ಅನ್ನಪೂರ್ಣೇಶ್ವರಿಯನ್ನು ನಂಬಿ ತಮ್ಮ ಬೆಳೆಯನ್ನು ಬೆಳೆಸ್ಕೊಂಡು ಬಂದು ದೇವರಿಗೆ ಸಮರ್ಪಣೆ ಮಾಡಿ ವಾಪಸ್ಸು ಹೋಗುವಾಗ ಅವರಿಗೆ ಅಡಿಯಕ್ಕಿ ಅಂತ ಹೇಳಿ ದೇವರಿಗೆ ನೈವೇದ್ಯ ಮಾಡಿ ಸಮರ್ಪಣೆ ಮಾಡಿದ ಅಕ್ಕಿಯನ್ನು ಪ್ರಸಾದ ರೂಪದಲ್ಲಿ ಕೊಡ್ತಕ್ಕಂಥದ್ದು. ಅಕ್ಕಿ ಮತ್ತು ಅರ್ಚನೆ ಮಾಡಿದ ಕುಂಕುಮ ಪ್ರಸಾದವನ್ನು ಕೊಡ್ತೇವೆ. ಅವರು ತಮ್ಮ ಮನೆಯಲ್ಲಿ ಆ ಅಕ್ಕಿಯನ್ನು ಅಕ್ಕಿಯ ಪಾತ್ರೆಯಲ್ಲಿಟ್ಟು ಅನ್ನಕ್ಕೆ ಯಾವ ಕಾಲಕ್ಕೂ ಕ್ಷಾಮ ಬರದೇ ಇರುವಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡ್ಕೊಳ್ತಾರೆ. ಎರಡನೇದು, ಅಮ್ಮನವರ ಸನ್ನಿಧಿಯಿಂದ ಅರ್ಚನೆ ಮಾಡಿದ ಪ್ರಸಾದವನ್ನು ತಮ್ಮ ಕೃಷಿ ಭೂಮಿಗೆ ಹಾಕಿ, ತಾಯಿ ಇದು ನಿನ್ನ ಕೊಟ್ಟಂಥ ಪ್ರಸಾದ, ಇದು ನೀನು ಭೂಮಿಸಿದಂಥ, ಇದರಲ್ಲಿ ಸಮೃದ್ಧಿಯಾಗಿ ಬೆಳೆ ಬರುವಂಥ ಭಾಗ್ಯ ಕೊಡು, ನಿನ್ನ ಸನ್ನಿಧಿಗೆ ನನ್ನ ಯಥಾಶಕ್ತಿ ಸೇವೆಯನ್ನು ಮಾಡ್ತೇವೆ ಅಂತೇಳಿ ಆ ಕಾಲದಿಂದಲೂ ಕೂಡ ನಿರಂತರವಾಗಿ ಆ ಸೇವೆಯನ್ನು ಮಾಡಿಕೊಂಡು ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನೊಂದು ಇಲ್ಲಿ ಉಲ್ಲೇಖ ಮಾಡಬಹುದಾಗಿರ್ತಕ್ಕಂಥ ವಿಶೇಷ ಏನು ಅಂತ ಕೇಳಿದರೆ, ಇಡೀ ಭಾರತ ಖಂಡಕ್ಕೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ಯಾವತ್ತೂ ಯಾವ ಕಾಲಕ್ಕೂ ಎಲ್ಲಿಯೂ ಕೂಡ ಆಹಾರದ ಕೊರತೆ ಬರದೇ ಇರಲಿ ಎಂಬುದಾಗಿ ಅಗಸ್ತ್ಯ ಮಹಾಮಹರ್ಷಿಗಳು ಕಾಶಿಯ ಅನ್ನಪೂರ್ಣೇಶ್ವರಿಯಲ್ಲೂ ಅದೇ ಪ್ರಾರ್ಥನೆಯನ್ನು ಮಾಡಿ ಹೊರನಾಡಿನಲ್ಲಿ ಪ್ರತಿಷ್ಠೆ ಮಾಡಿದಂಥ ಈ ಭವ್ಯ ಮಂದಿರದ ಒಳಗಿರ್ತಕ್ಕಂಥ ಅನ್ನಪೂರ್ಣೇಶ್ವರಿಯಲ್ಲೂ ಕೂಡ ಅದೇ ಪ್ರಾರ್ಥನೆಯನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಅನ್ನದಾನಕ್ಕೆ ಬಹಳ ವಿಶೇಷವಾದ ಒತ್ತನ್ನು ಕೊಟ್ಟು ಜಾತಿ, ಮತ, ಪಂಥ, ಪಕ್ಷ ಯಾವುದಕ್ಕೂ ಅವಕಾಶ ಇಲ್ಲದೆ ಅಂದಿನಿಂದ ಈ ಒಂದಿನವರೆಗೂ ಕೂಡ ಹಿಂದೆಂದೂ ಕೂಡ ಅದೇ ಕ್ರಮ ಪದ್ಧತಿಯಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಅನ್ನದಾನದ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಅಜ್ಜ ವ್ಯವಸ್ಥಿತವಾಗಿ ರೂಪಿಸಿದ್ದಾರೆ.
ಭೇದ ಇಲ್ಲದೆ.
ಬೆಳಿಗ್ಗೆ ರಾತ್ರಿ ಉಳಿದಿರ್ತಾರೆ, ಉಳಿದಂಥ ಭಕ್ತರಿಗೆ ಬೆಳಗ್ಗೆ ಅವರಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಉಪಹಾರದ ನಂತರ ಮಧ್ಯಾಹ್ನದ ಪ್ರಸಾದ ಭೋಜನಕ್ಕೆ ಮಧ್ಯ ಬೇಸಿಗೆ ಕಾಲದಲ್ಲಿ ತಂಪು ಪಾನೀಯ, ಚಳಿಗಾಲ ಮಳೆಗಾಲದಲ್ಲಿ ಬಿಸಿ ಪಾನೀಯ, ಮಧ್ಯಾಹ್ನ ಪ್ರಸಾದ ಭೋಜನ ಮುಕ್ತಾಯ ಆಗುವಲ್ಲಿಯವರೆಗೆ ಪ್ರಸಾದ ಭೋಜನ, ಸಾಯಂಕಾಲದ ಪ್ರಸಾದ ಭೋಜನ ಪ್ರಾರಂಭ ಆಗುವಲ್ಲಿಯವರೆಗೆ ಮತ್ತೆ ಅದೇ ರೀತಿಯಾದಂಥ ಪಾನೀಯದ ವ್ಯವಸ್ಥೆ. ಹೀಗೆ ಬಂದಂಥ ಭಕ್ತಾದಿಗೆ ದೇವರ ಸಾನ್ನಿಧ್ಯದಲ್ಲಿ ಇರುವಷ್ಟು ಹೊತ್ತು ಅವರಿಗೆ ಬಾಯಾರಿಕೆ ಆಗಲಿ, ಹಸಿವಾಗಲಿ, ಯಾವುದಕ್ಕೂ ಕೊರತೆ ಆಗದ ರೀತಿಯಲ್ಲಿ ಅದನ್ನು ನಡೆಸಿಕೊಂಡು ಬರ್ತಕ್ಕಂಥ ವ್ಯವಸ್ಥೆಯನ್ನು ಶ್ರೀ ಕ್ಷೇತ್ರದಲ್ಲಿ ಮಾಡಿದ್ದಾರೆ.
ಎಸ್.
ಎರಡನೇ ಅಂಶ ಇನ್ನೊಂದು ಏನು ಅಂದರೆ, ದೇವಸ್ಥಾನ ಬೆಳಗ್ಗೆ 6 ಗಂಟೆಗೆ ಬಾಗಿಲು ತೆಗೆದ್ರೆ ರಾತ್ರಿ 10 ಗಂಟೆಗೆ ದೇವಸ್ಥಾನ ಬಾಗಿಲು ಹಾಕುವಂಥ ವ್ಯವಸ್ಥೆ ಆಗ್ತದೆ.
ಮಧ್ಯಾಹ್ನದ ಬಾಗಿಲು ಹಾಕುವಂಥ ಪ್ರಶ್ನೆ ಇಲ್ಲ.
ಮಧ್ಯಾಹ್ನ ಬಾಗಿಲು ಹಾಕುವ ವ್ಯವಸ್ಥೆ ಯಾವುದೂ ಇಲ್ಲ. ಇಲ್ಲಿ ಏನು ನಮ್ಮ ಅಜ್ಜನ ಬಹಳ ದೊಡ್ಡ ದೂರದೃಷ್ಟಿತ್ವ ಏನು ಅಂತ ಕೇಳಿದರೆ, ಮೊದಲು ಪೇಟೋಬ, ಬಾದ್ಮೆ ವಿಟ್ಟೋಬ. ಮೊದಲು ಹೊಟ್ಟೆ ತುಂಬಬೇಕು.
ಹೊಟ್ಟೆ ತುಂಬಬೇಕು.
ಯಾರಿಗೇ ಆಗಲಿ, ನೀನು ಧಾರ್ಮಿಕವಾಗಿ ಆಗಲಿ, ಧರ್ಮದ ಕೆಲಸವಾಗಲಿ, ಪೂಜೆ ಪುನಸ್ಕಾರದಲ್ಲಾಗಲಿ, ಯಾವುದೇ ಕೆಲಸದಲ್ಲಿ ಭಾಗವಹಿಸಬೇಕಾದ್ರೆ ಅವನ ಹೊಟ್ಟೆ ತುಂಬಿರಬೇಕು. ಹೊಟ್ಟೆ ತುಂಬಿದ್ರೆ ಮನಸ್ಸು ಶಾಂತವಾಗಿರ್ತದೆ. ಆ ಕಾರಣದಿಂದಾಗಿ ನಮ್ಮ ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳಿಗೆಲ್ಲ ಮೊದಲು ನಾವೇನು ಹೇಳ್ತೇವೆ ಅಂದರೆ, ಮೊದಲು ಹೋಗಿ ಪ್ರಸಾದ ಮಾಡಿ ಬನ್ನಿ, ಆ ನಂತರ ದೇವದರ್ಶನ ಮಾಡಿ. ಈ ಪದ್ಧತಿ ಭಾರತದ ಯಾವ ಕ್ಷೇತ್ರದಲ್ಲೂ ಇದಿಲ್ಲ. ಬಂದರು ದೇವ್ರ ದರ್ಶನ ಮಾಡಿದ್ರು ಹೊರಗಡೆ ಅವರು ಅಷ್ಟಕ್ಕೆ ಅವ್ರು ಹೋಗುವಂಥ ವ್ಯವಸ್ಥೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ಮಾತ್ರ ಬಂದ ಎಲ್ಲ ಭಕ್ತಾದಿಗಳಿಗೆ ಮೊದಲು ಪೇಟೋಬ, ಹೊಟ್ಟೆ ಹೊಟ್ಟೆ ತುಂಬಿಸ್ಕೊಳ್ಳಿ ಚೆನ್ನಾಗಿ, ಆನಂತರ ನಿಮ್ಮ ಯಥಾಶಕ್ತಿ ಸೇವೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅಂತ ಮಾಡಿರ್ತಿದ್ದಾರೆ.
ಪ್ರಸಾದ
ಹಾಗೆ ಇಲ್ಲಿ 3 ಹೊತ್ತಿನ ಪೂಜಾ ಕ್ರಮ ಪದ್ಧತಿಯನ್ನು ಇಟ್ಟುಕೊಂಡಿದ್ದೇವೆ. ಬೆಳಗ್ಗೆ 9 ಗಂಟೆಗೆ ಮಂಗಳಾರತಿ, ಮಧ್ಯಾಹ್ನ 1:30ಗೆ ಮಂಗಳಾರತಿ, ರಾತ್ರಿ 9:30ಗೆ ಮಹಾಮಂಗಳಾರತಿ ನಡೀತಿದೆ. ಇದರ ಮಧ್ಯದಲ್ಲಿ ನಮ್ಮ ತಾಯಿಯ ಸನ್ನಿಧಿಯಲ್ಲಿ ಯಾವ್ಯಾವ ರೀತಿಯಾದ ಅರ್ಚನೆಗಳು ಬೇಕು, ಭಕ್ತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅವರವರ ಯಥಾಶಕ್ತಿಗೆ ಅನುಗುಣವಾಗಿ ಒಂದಷ್ಟು ಸೇವೆಗಳನ್ನು ಇಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಸತ್ಯನಾರಾಯಣ ಸತ್ಯಗಣಪತಿ ಇರ್ಬೋದು, ಚಂಡಿಕಾ ಹೋಮ ಇರ್ಬೋದು, ಕೈಂಕರ್ಯ ಸೇವೆ ಇರ್ಬೋದು, ಅನ್ನದಾನ ಇರ್ಬೋದು, ದೀಪಾರಾಧನೆ ಇರ್ಬೋದು, ಹೀಗೆ ಕುಂಕುಮಾರ್ಚನೆ ಇರ್ಬೋದು, 10 ಹಲವು ರೀತಿಗಳಲ್ಲಿ ಆ ಒಂದು ಸೇವಾ ಕಾರ್ಯಗಳನ್ನು ಮಾಡಿದ್ದೇವೆ. ಅಂದರೆ ಒಬ್ಬ ಸಾಮಾನ್ಯ ಭಕ್ತನೂ
ಒಬ್ಬ ಕಟ್ಟ ಕಡೆಯ ಭಕ್ತನು ಕೂಡ
ಕೂಡ ಅವನಿಗೆ ಮನಸ್ಸಿಗೆ ತೃಪ್ತಿಯಾಗುವ ರೀತಿಯಲ್ಲಿ ಸೇವೆಯನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶವಾಗುವಂಥ ಒಂದು ವಾತಾವರಣವನ್ನು ಇಲ್ಲಿ ಮಾಡಿಟ್ಟಿದ್ದೇವೆ. ಎರಡನೆಯದು ಇನ್ನೊಂದು ವಿಶೇಷ ಏನು ಅಂದರೆ, ಇಲ್ಲಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರು ಎಲ್ಲರಿಗೂ ಮುಕ್ತವಾಗಿ ದೇವಾಲಯದ ಗರ್ಭಗುಡಿಯ ಮುಂಭಾಗದವರೆಗೂ ಕೂಡ ಹೋಗಿ ದರ್ಶನ ಮಾಡುವಂಥ ಅವಕಾಶವನ್ನು ಇಲ್ಲಿ ಮಾಡಲಾಗಿದೆ. ಇಲ್ಲಿ ವಿಶೇಷ ದರ್ಶನ, ಆ ಥರದ ಯಾವ ವ್ಯವಸ್ಥೆಯೂ ಕೂಡ ಕ್ಷೇತ್ರದಲ್ಲಿ ಇಲ್ಲ.
ಎಲ್ಲ ಭಕ್ತಾದಿಯೂ ಒಬ್ಬನೇ,
ಒಂದೇ ರೀತಿಯಲ್ಲಿ ವಯಸ್ಸಾದವರು, ಅಂಗವಿಕಲರು ಅವರು ಬಂದಾಗ ಅವರಿಗೆ ನೇರವಾಗಿ ಕಳಿಸಿ ದರ್ಶನ ಮಾಡಿಸಿ ಅವರನ್ನು ಹೊರಗೆ ಕಳಿಸಿಕೊಂಡು ಬರತಕ್ಕಂಥ ವ್ಯವಸ್ಥೆಯನ್ನು ಕ್ಷೇತ್ರದಲ್ಲಿ ಮಾಡಿದ್ದೇವೆ.
ಮಾಡಿದೆ.
ಅದನ್ನು ಹೊರತುಪಡಿಸಿದರೆ ಬಾಕಿ ಎಲ್ಲ ಭಕ್ತರು ಅವರ ಇಚ್ಛಾನುಸಾರವಾಗಿ ಸರತಿಯಲ್ಲಿ ಹೋಗಿ ದೇವರ ದರ್ಶನ ಮಾಡಿ ಅವರ ಯಥಾಶಕ್ತಿ ಸೇವೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಪ್ರಸಾದ ಭೋಜನ ಮಾಡಿ ಸಂತುಷ್ಟರಾಗಿ ಇಲ್ಲಿಂದ ಹೋಗಬೇಕು ಅನ್ನುವಂತಹ ಪದ್ಧತಿಯನ್ನು ಈ ಕ್ಷೇತ್ರದಲ್ಲಿ ಅಂದಿನಿಂದಲೂ ಅನಾಯಾಸವಾಗಿ ಅನೂಚಾನವಾಗಿ ನಡೆಸಿಕೊಂಡು ಬರತಕ್ಕಂಥ ಪದ್ಧತಿಯನ್ನು ಸ್ಪಷ್ಟವಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಈಗ ಅನೇಕ ಕ್ಷೇತ್ರಗಳನ್ನು ನಾವು ನೋಡ್ತಾ ಹೋದರೆ ಅನೇಕ ಕ್ಷೇತ್ರಗಳಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಹೋಗ್ತೇವೆ. ಎಲ್ಲ ಒಂದು ಕಡೆ ಯಾವುದೋ ಒಂದು ಕ್ಷೇತ್ರವನ್ನು ನೋಡಿದ್ರೆ ಇಲ್ಲಿ ಈ ಥರದ ಒಂದು ರೀತಿಯ ಪವಾಡ ನಡೆಯಿತು, ಎಲ್ಲ ಒಂದು ಕಡೆ ಗಣಪತಿ ಈ ಥರ ಅನುಗ್ರಹ ಮಾಡಿದ, ಇನ್ನೊಂದು ಎಲ್ಲೋ ಒಂದು ಕಡೆ ಶಿವ ಬಂದು ಅನುಗ್ರಹ ಮಾಡಿದ, ಇನ್ನೊಂದು ಯಾವುದೋ ಕ್ಷೇತ್ರದಲ್ಲಿ ಸಾಕ್ಷಾತ್ ದೇವಿಯೇ ಬಂದು ಊಟ ಬಡಿಸಿದರು. ಇಲ್ಲಿ ಕೂಡ ಅಂತ ಇತಿಹಾಸ ಇದೆ, ನಾವು ಅದನ್ನು ಕೇಳಿದ್ದೇವೆ. ಅಂತ ಒಂದಷ್ಟು ಉದಾಹರಣೆಗಳನ್ನು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಅಜ್ಜನ ಕಾಲದಲ್ಲಿ ಬಹಳ ಒಂದು ವಿಶೇಷವಾದ ಘಟನೆ ನಡೀತು. ಒಂದು ದಿವಸ ಒಬ್ಬರು ಜಿಲ್ಲಾಧಿಕಾರಿಗಳು ಬಂದಿದ್ದರು. ಅವರು ರಿಟೈರ್ಡ್ ಮಿಲಿಟ್ರಿ ಆಫೀಸರು. ಅವರು ಮಿಲಿಟ್ರಿಯಿಂದ ಬಂದ ಮೇಲೆ ಜಿಲ್ಲಾಧಿಕಾರಿಗಳಾಗಿ ಸರ್ಕಾರದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದರು. ಭಾಳ ಕಟ್ಟುನಿಟ್ಟಿನ ಮನುಷ್ಯ, ಸ್ವಲ್ಪ
Rough and tough.
ಜೋಶಿರೋರು, ಆ ಥರದವರು ಬಂದರು. ಕುಟುಂಬದ ನಾಯಕರಾಗಿ ಬಂದರು. ಸುಮಾರು ಮಧ್ಯಾಹ್ನ ಮಡ ಮಡ ಮಧ್ಯಾಹ್ನ 12 ಗಂಟೆಗೆ ಕ್ಷೇತ್ರಕ್ಕೆ ಬಂದರು. ನಮ್ಮ ಅಜ್ಜ ಅವರ ಸಹಾಯಕ್ಕಾಗಿ ವ್ಯವಸ್ಥಾಪಕರನ್ನಾಗಿ ನಮ್ಮ ಶಿವರಾಮ್ ಭಟ್ ಅಂತ ಹೇಳಿದ್ದರು. ಅವರು ಇಬ್ಬರು ಬಂದು ಸ್ವಾಗತ ಮಾಡಿದರು. ಅವರನ್ನು ಕಚೇರಿಯಲ್ಲಿ ಕೂರಿಸಿ ಮಾತಾಡಿಸಿದಾಗ ನಿಮಗೆ ಏನು ಬಾಯಾರಿಕೆಗೆ ಏನು ಬೇಕು ಅಂತ ಕೇಳಿದರು. ಬಿಸಿಲ ಬೇಗ ಇತ್ತು, ಏನು ಬೇಕು ಅಂತ ಕೇಳಿದರು. ಕೇಳಿದ ಕೂಡಲೇ, ಅಲ್ಲ ಏನು ಕೇಳಿದ್ರು ಕೊಡ್ತೀರಾ ಅನ್ನುವ ಮಾತನ್ನು ಹೇಳಿದರು. ನಿಮ್ಮ ಅಪೇಕ್ಷೆಯನ್ನು ಜಗನ್ಮಾತೆ ಒಪ್ಪಿಕೊಂತು ಅಂತಾದರೆ ಖಂಡಿತವಾಗಿ ನಿಮಗೆ ಅದು ಪ್ರಾಪ್ತವಾಗ್ತದೆ ಅಂತ ಹೇಳಿದರು. ಹಾಗಾದರೆ ನನಗೆ ಕಿತ್ತಳೆ ಹಣ್ಣಿನ ಜ್ಯೂಸ್ ಬೇಕು ಅಂದರು. ನಮ್ಮ ಊರಲ್ಲಿ ದುರ್ಬೀನಾಕಿ ಹುಡುಕಿದರೂ ಒಂದು ಕಿತ್ತಳೆ ಗಿಡ ಸಿಗುವುದಿಲ್ಲ. ಕಾಲ್ನಡಿಗೆಯಲ್ಲಿ 8 ಕಿಲೋಮೀಟರ್ ಹೊರನಾಡಿಗೆ ನಡ್ಕೊಂಡು ಬರಬೇಕು. ಬೆರಳೆಣಿಕೆ ಜನ ಇರತಕ್ಕಂಥ ಸನ್ನಿವೇಶದ ಪರಿಸ್ಥಿತಿ ಇರ್ತಕ್ಕಂಥದ್ದು. ನಮ್ಮ ಅಜ್ಜ ಆಯಿತು, ನಿಮ್ಮ ಅಪೇಕ್ಷೆ ಅದೇ ಇದ್ದು ಅನ್ನಪೂರ್ಣೇಶ್ವರಿಗೆ ಅದು ಒಪ್ಪಿಗೆ ಆಗಿದ್ದರೆ ಖಂಡಿತವಾಗಿ ನಿಮಗೆ ಅದು ಸಿಗ್ತದೆ ಅಂದರು. ಹೇಳಿ ಮ್ಯಾನೇಜರ್ ಶಿವರಾಮ್ ಭಟ್ರಿಗೆ ಹೇಳಿದರು, ನೋಡು ಅಲ್ಲಿ ದೇವರ ಮುಂದೆ ಹಣ್ಣಿದೆ, ತಗೊಂಡೋಗಿ ಅದನ್ನು ಹಿಂಡಿ ಜ್ಯೂಸ್ ಮಾಡಿ ತಗೊಂಬಂದು ಕೊಡು ಅಂದರು. ಅವರು ಸ್ವಲ್ಪ ವಿಚಲಿತರಾದರು. ಇದು ಎಂತ ಹಿಂಗೆ ಹೇಳ್ತಾ ಇದ್ದಾರೆ ವೆಂಕಟಸುಬ್ಬ ಜೋಯಿಸರು, ಕಿತ್ತಳೆ ಹಣ್ಣು ಅಂತಿದ್ದಾರೆ, ಕಿತ್ತಳೆ ಹಣ್ಣಲ್ಲ ಹುಣಸೆ ಹಣ್ಣಿಗೆ ಭಾರಿ ಪರದಾಡುವಂಥ ಸ್ಥಿತಿಯಲ್ಲಿ ಇರೋ ಹೊತ್ತಿಗ ಕಿತ್ತಳೆ ಹಣ್ಣು ಎಲ್ಲಿಂದ ತರೋದು ನಾನು, ಎಲ್ಲಿಂದ ಅಂತ ಮಾತಾಡಲಿಲ್ಲ ಅವ್ರ ಹತ್ರ. ಸೀದಾ ಗರ್ಭಗುಡಿ ಹತ್ರ ಹೋದರು. ಏನು ಈಗ ನಾವು ಗಣಪತಿಯನ್ನು ಕೂರಿಸಿದ ಜಾಗ ಇದೆ, ಅಲ್ಲಿ ಅವರಿಗೆ ಆಶ್ಚರ್ಯಕರವಾಗಿ ಒಂದು ರೀತಿಯಲ್ಲಿ ಕರೆಂಟ್ ಹೊಡೆದಂಗಾಗಿದೆ. ಅಲ್ಲಿಗೆ ಆ ಸಮಯಕ್ಕೆ ಕೊಡಗಿನ ಕಡೆಯವರು ಭಕ್ತರು ದೊಡ್ಡ ಎರಡು ಕುಕ್ಕೆಯಲ್ಲಿ ಕಿತ್ತಳೆ ಹಣ್ಣು ತಗೊಂಬಂದು ಇಟ್ಟಿದ್ದಾರೆ. ತಗೊಂಡು ಹೋದರು, ಜ್ಯೂಸ್ ಮಾಡಿದ್ರು, ತಗೊಂಬಂದು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರು.
ಕೊಟ್ಟರು.
ಕೊಟ್ಟ ಕೂಡಲೇ ಆ ಮನುಷ್ಯ ಹೇಗೆ ಆದ ಅಂತ ಕೇಳಿದರೆ ನತಮಸ್ತಕರಾಗಿ ನನ್ನ ಅಜ್ಜನ ಕಾಲಿಡ್ಕೊಂಡು ನನ್ನ ರೋಮಾಂಚನ ಆಗ್ತದೆ,
ಖಂಡಿತ
ಅಳಕ್ಕೆ ಶುರು ಮಾಡಿದರು. ನಾನು ಅಹಂಕಾರದಿಂದ ನಿಮ್ಮ ಹತ್ರ ಏನು ಬೇಕು ಅಂತ ಕೇಳಿದರು, ಏನು ಸಿಗುತ್ತೆ, ಏನು ಬೇಕಾದ್ರೂ ಸಿಗುತ್ತೆ ಅಂತ ನೀವು ಹೇಳಿದ್ರಲ್ಲ, ಪರೀಕ್ಷೆ ಮಾಡೋಣ ಅಂತ ಹೇಳಿ ಮಾಡಿದೆ. ಭಾಳ ದೊಡ್ಡ ತಪ್ಪು ಮಾಡಿದೆ ನಾನು ಈ ಕ್ಷೇತ್ರಕ್ಕೆ ಬಂದು. ನನ್ನನ್ನು ಸರ್ವತ್ರ ಕ್ಷಮಿಸಬೇಕು, ಇಂಥ ತಪ್ಪನ್ನು ನನ್ನ ಜೀವನದಲ್ಲಿ ಇನ್ನು ಮುಂದೆ ಎಲ್ಲಿಯೂ ನಾನು ಮಾಡೋದಿಲ್ಲ ಅಂತ ಹೇಳಿ ಈ ಕಾಲಿಗೆ ಅಡ್ಡ ಬಿದ್ದು ಪ್ರಾರ್ಥನೆ ಮಾಡಿದರು. ಆಗ ಒಂದು ಅಜ್ಜ ಅವ್ರಿಗೊಂದು ಮಾತು ಹೇಳಿದರು, ಮಕ್ಕಳು ತಾಯಿ ಹತ್ರ ಕೇಳದೆ ಇನ್ಯಾರ ಹತ್ರ ಕೇಳುವುದು? ಮಕ್ಕಳು ತಾಯಿ ಹತ್ರ ಕೇಳದೆ ಇನ್ಯಾರ ಹತ್ರ ಕೇಳೋದು? ನೀವು ಕೇಳಿದ್ದು ಜಗನ್ಮಾತೆ ಹತ್ರ, ಅವಳ ಮಕ್ಕಳಾಗಿ ಬಂದಿದ್ದೀರಿ, ನಿಮಗೆ ಏನು ಬೇಕೋ ಅದನ್ನು ಕೊಡತಕ್ಕಂಥದ್ದು ತಾಯಿಯ ಕೆಲಸ, ಕೊಟ್ಟೇ ಕೊಡ್ತಾಳೆ ತಾಯಿ. ಏನು ಕಷ್ಟ ಆದರೂ ಪರವಾಗಿಲ್ಲ, ತಾಯಿ ಕೊಡ್ತಾಳೆ. ನಿಮಗದು ಸಿಕ್ಕಿದೆ, ಸಂತೋಷ ಪಡಿ, ಸಂಭ್ರಮದಿಂದ ಅದನ್ನು ಸ್ವೀಕಾರ ಮಾಡಿ ಅನ್ನುವಂಥ ಮಾತನ್ನು ಅವರಿಗೆ ಹೇಳಿ ಸಮಾಧಾನ ಪಡಿಸಿ ದೇವರ ದರ್ಶನ ಮಾಡಿಸಿ ಅವತ್ತು ಅಲ್ಲೇ ಉಳ್ಕೊಂಡು ಎಲ್ಲ ರೀತಿಯ ಆತಿಥ್ಯವನ್ನು ಸ್ವೀಕಾರ ಮಾಡಿಕೊಂಡು ಅವರು ಹೋದರು.
ಮಾತನ್ನು ಹೇಳಿ
ಇನ್ನೊಂದು ಒಂದು ದಿವಸ ರಾತ್ರಿ ಈ ಕ್ಷೇತ್ರಕ್ಕೆ ಸುಮಾರು 10 ಗಂಟೆ ಮೇಲೆ ಒಂದು ದೊಡ್ಡ ತಂಡ ಬಂತು. ಸುಮಾರು 10-10:30 ಮೇಲೆ ನಮ್ಮ ಕ್ಷೇತ್ರದ ನೌಕರರೆಲ್ಲ ಮನೆಗಳಿಗೆ ಹೋಗ್ತಾರೆ ಸಹಜವಾಗಿ.
ಹೋಗ್ತಾರೆ.
ಒಂದಷ್ಟು ಜನ ಬಂದು ಇಲ್ಲಿ ಒಳಗಡೆ ಬಂದು ಎಲ್ಲ ನೋಡಿ ಹೋದಾಗ ಅವರು ಇಲ್ಲಿ ನಮ್ಮ ಮ್ಯಾನೇಜರ್ ಕಚೇರಿಯ ಮುಂದುಗಡೆ ಕೂತ್ಕೊಂಡಿದ್ದರು. ಯಾರೋ ಒಬ್ಬರು ಮುತ್ತೈದೆ ಬಂದು, ಎಲ್ಲಿಂದ ಬಂದವರು ನೀವು ಅಂತ ಕೇಳಿದರು. ಯಾವುದೋ ಊರಿನ ಹೆಸರು ಹೇಳಿದರು. ದೇವ್ರ ದರ್ಶನ ಆಯಿತಾ? ಆಯಿತು.
ಊಟ ಆಯ್ತು,
ಪ್ರಸಾದ ಆಯ್ತಾ ಅಂತ. ಇಲ್ಲ, ನಮಗೇನು ಪ್ರಸಾದ ಸಿಕ್ಕಿಲ್ಲ, ಎಲ್ಲೂ ಸಿಗ್ತಿಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಅವಾಗ ಇಲ್ಲಿ ಹೋಟೆಲ್ ಗಿಟೆಲ್ ಏನೂ ಇರಲಿಲ್ಲ.
ಇರಲಿಲ್ಲ.
ಯೋಚನೆ ಮಾಡಬೇಡಿ, ಬನ್ನಿ ಅಂತ ಹೇಳಿ ನಮ್ಮದು ಈಗಿನ ಹಳೆಯ ಅಡುಗೆ ಮನೆ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗಿ ಅವರನ್ನೆಲ್ಲ ಕೂರಿಸಿ ಊಟ ಪ್ರಸಾದ ಭೋಜನ ಮಾಡಿಸಿ, ಅವರೆಲ್ಲ ಎಲೆ ತೆಗೆದು ಮಾಡ್ಕೊಳ್ಳೋದು ಬೇಡ ಬೇಡ, ಅದು ಯಾವುದು ಮಾಡಬೇಡ, ಅದೆಲ್ಲ ನಾಳೆ ಬೆಳಗ್ಗೆ ಸಿಬ್ಬಂದಿಗಳು ಮಾಡ್ಕೋತಾರೆ, ನೀವು ಹೋಗಿ ವಿಶ್ರಾಂತಿ ಮಾಡಿ ಅಂತ ಹೇಳಿ ಅವರೆಲ್ಲ ಬಂದು ಈ ಭಾಗದಲ್ಲಿ ಇಲ್ಲಿ ಮಲಗೋದಕ್ಕೆ ವ್ಯವಸ್ಥೆ ಮಾಡಿತ್ತು. ಇಲ್ಲಿ ಬಂದು ಮಲ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡಿದರು. ಮರುದಿವಸ ಬೆಳಿಗ್ಗೆ ಅವರು ವ್ಯವಸ್ಥಾಪಕರ ಹತ್ರ ಮತ್ತು ನನ್ನ ಅಜ್ಜನ ಹತ್ರ ಇವ್ರ ಹತ್ರ ಎಲ್ಲ ಮಾತಾಡುವಾಗ, ಸ್ವಾಮಿ ನಮಗೆ ರಾತ್ರಿ ಈ ರೀತಿ ಆಯಿತು, ಹೀಗೊಂದು ಘಟನೆ ನಡೀತು, ಅದು ಯಾರು ಏನಂತ ಗೊತ್ತಿಲ್ಲ, ಅವ್ರಿಗೆ ನಾವು ಏನಾದರೂ ಒಂದಷ್ಟು ಕಾಣಿಕೆಯನ್ನು ಅಥವಾ ಏನಾದ್ರು ಒಂದು ಕೊಡಬೇಕು ಅವರಿಗೆ, ಅವ್ರು ಯಾರು ಅಂತ ದಯವಿಟ್ಟು ನಮ್ಗೆ ಅವ್ರನ್ನ ತೋರಿಸ್ಕೊಡಿ, ಹಿಂಗೆ ಮುತ್ತೈದೆ ಒಬ್ಬರು ಹಿಂಗೆ ಬಂದಿದ್ರು ಅಂತ ಹೇಳಿದಂತೆ. ಅಜ್ಜ ಕೇಳಿದಂತೆ, ಇಲ್ಲಿ ಆ ಥರದವ್ರು ಯಾರು ಹೆಂಗಸರು ಇಲ್ಲಿ ಒಳಗಡೆ ಬಂದು ಮಾಡಿಕೊಡುವಂಥ ವ್ಯವಸ್ಥೆ ಇಲ್ಲ, ನೀವು ಯಾರನ್ನು ನೋಡಿದಿರಿ ಅಂತ. ಇಲ್ಲ, ಹಿಂಗೆ ಆಗಿದೆ ಸ್ವಾಮಿ, ಹಿಂಗೆಲ್ಲ ಊಟ ಹಾಕ್ಸಿದ್ರು, ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಎಲೆ ತೆಗಿತೀವಿ ಅಂತ ಹೇಳಿದರೆ ಬೇಡ ತೆಗೆಯೋದು ಬೇಡ ಅಂತ ಹೇಳಿ ಕಳಿಸಿದ್ರು, ನಾವು ಬಂದು ಮಲಗಿದ್ದೀವಿ ಅಂತ ಅಜ್ಜ ಹೇಳಿದರು.
ಓಕೆ,
ಅವಾಗ ನಿಮ್ಮ ಭಾಗ್ಯ, ಬಹುಶಃ ಜಗನ್ಮಾತೆನೇ ನಿಮಗೆ ಬಂದು ಬರಿಸಿ ಊಟ ಹಾಕಿಸಿ ನಿಮ್ಮನ್ನು ತೃಪ್ತಿಪಡಿಸುವ ವ್ಯವಸ್ಥೆ ಮಾಡಿದಾಳೆ ಅಂತ ಕಾಣ್ತದೆ.
ಬಳಸಿದ್ದಾರೆ
ಅವಳಿಗೆ ಏನು ಸಲ್ಲಬೇಕು, ಮಕ್ಕಳ ಬಗ್ಗೆ ಎಷ್ಟು ಕರುಣೆ ಇದೆ, ಮಕ್ಕಳಿಗೆ ಅವಳ ಮೇಲೆ ಎಷ್ಟು ಆಪ್ಯಾಯಮಾನವಾಗಿರ್ತಕ್ಕಂಥ ಪ್ರೇಮ ಇದೆ ಅನ್ನುವಂಥದ್ದು, ಆ ಭಕ್ತರ ಮೇಲೆ ತಾಯಿಗೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನು ಇದರಿಂದ ಗೊತ್ತಾಗ್ತದೆ.
ಇದರಲ್ಲಿ ಗೊತ್ತಾಗ್ತದೆ.
ನೀವು ನಿಜವಾಗಿಯೂ ಭಾಳ ಭಾಗ್ಯವಂತರು ಅಂತ ಹೇಳಿ ಅವರಿಗೆ ಹೇಳಿ ಸಮಾಧಾನ ಪಡಿಸಿ ಅವರನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ. ಈ ರೀತಿ ಸುಮಾರು ಈ ಥರದ ಘಟನೆಗಳು ಭಕ್ತರ ಬಾಯಿಂದ ನಾವು ಇದನ್ನು ಕೇಳಿದ್ದೇವೆ, ಬಂದು ಅನುಭವಗಳು.
ಸಾವಿರಾರು ಭಕ್ತರ ಬದುಕಿನಲ್ಲಿ ಅವರಿಗೆ ಆದಂಥ ಅನುಭವಗಳಿದು.